ಭಗವದ್ಭಕ್ತರೇ, ಇತಿಹಾಸ ಪ್ರಸಿದ್ಧವಾದ ಕ್ಷೇತ್ರ jambri ಕ್ಷೇತ್ರವೆಂದೇ ಪ್ರಸಿದ್ಧಿ ಪಡೆದಂತಹ nettanige ಶ್ರೀ ಮಹತೋಬಾರ mahalingeshwara ದೇವಸ್ಥಾನದ ವರ್ಷಾವಧಿ ಜಾತ್ರೋತ್ಸವವು ದಿನಾಂಕ 12-2-2025ರಿಂದ 16-2-2025ರವರೆಗೆ ಬಹಳ ವಿಜೃಂಭಣೆಯಿಂದ ಜರುಗಲಿದೆ. ದಿನಾಂಕ 12-2-2025ರಂದು ಧ್ವಜಾರೋಹಣವಾಗಿ 5 ದಿನಗಳ ಮಹೋತ್ಸವವು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ನಡೆಯಲಿರುವುದು. ಈ ಸಂದರ್ಭದಲ್ಲಿ ಭಗವದ್ಭಕ್ತರಾದ ತಾವೆಲ್ಲರೂ ತನುಮನ ಧನಗಳಿಂದ ಸಹಭಾಗಿಗಳಾಗಿ ಶ್ರೀದೇವರ ಶ್ರೀಮುಡಿ ಗಂಧಪ್ರಸಾದವನ್ನು ಸ್ವೀಕರಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳಿಕೊಳ್ಳುತ್ತಿದ್ದೇವೆ. ದಿನಾಂಕ 16-2-2025ರ ಆದಿತ್ಯವಾರದಂದು ಪೂರ್ವಾಹ್ನ ಗಂಟೆ 9ಕ್ಕೆ ಸಭಿಕರ ಕೂಡುವಿಕೆಯಿಂದ ಪ್ರಾರ್ಥನೆ, ಶಯನೋದ್ಘಾಟನೆ, ಮಹಾಪೂಜೆ ಕಳೆದು ತೀರ್ಥಪ್ರಸಾದ ಸ್ವೀಕಾರ, ಮಧ್ಯಾಹ್ನ ಅನ್ನಸಂತರ್ಪಣೆ, ರಾತ್ರಿ 9 ಗಂಟೆಗೆ ಶ್ರೀದೇವರ ಶೃಂಗಾರ ಉತ್ಸವ ಬಲಿ, ವಸಂತಕಟ್ಟೆ ಪೂಜೆಯಾಗಿ ಮಾಮೂಲು ಸ್ಥಳಕ್ಕೆ ಚಿತ್ತೈಸಿ ಅವಭೃತ ಸ್ನಾನವಾಗಿ ಶ್ರೀ ದುರ್ಗಾ ಸೇವೆ ಕಳೆದು ಬಂದು ರಾತ್ರಿ ಗಂಟೆ 12ಕ್ಕೆ ವಿಶೇಷ ಬೆಡಿ ಸೇವೆ, ನಂತರ ಶ್ರೀದೇವರ ಮಹಾದರ್ಶನ ಬಲಿಯಾಗಿ ಬಟ್ಟಲು ಕಾಣಿಕೆ, ಪ್ರಸಾದ ಸ್ವೀಕಾರ, ಧ್ವಜಾರೋಹಣವಾಗಿ ಮಂಗಳಾರತಿ, ಬೆಳಗ್ಗೆ ನವಕಾಭಿಷೇಕ, ಮಂತ್ರಾಕ್ಷತೆ ನಡೆಯಲಿದೆ. ತಾರೀಕು 18ರಂದು ಅಪರಾಹ್ನ 4 ಗಂಟೆಗೆ ಶ್ರೀದೇವರ ಪ್ರಧಾನ ದೈವ ಹುಲಿಭೂತ ಮತ್ತು ಪಟ್ಟದರಸು ಬೀರ್ನಾಳ್ವ ದೈವಗಳ ನೇಮ, ಸಭಿಕರ ಅರಸಿನ ಹುಡಿ ಪ್ರಸಾದ ಸ್ವೀಕಾರ ನಡೆಯಲಿದೆ.